ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತು ವೀಕ್ಷಕರೇ, ನಮ್ಮಲ್ಲಿ ಬರುವ ಒಂದು ಕೆಲವು ಜನಗಳಿಗೆ ಸ್ತ್ರೀ ಶಾಪ ಇದೆ ಅನ್ನೋದು ನಾವು ನೋಡ್ತಾ ಇರ್ತೀವಿ. ಪ್ರಶ್ನಾಶಾಸ್ತ್ರದಲ್ಲಿ ನಾವು ಅತ್ಯಂತ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಶ್ನೆಯಿಂದ ನೋಡ್ತೀವಿ, ದೀಪಯಕ್ಷಿಣಿ ಸಿದ್ಧಿ ಸಾಧನೆಯಿಂದ. ಅದ್ರ ಜೊತೆಗೆ ಜ್ಯೋತಿಷ್ಯದಲ್ಲಿ ನೋಡಬೇಕು ಅಂತ ಹೇಳಿದ್ರೆ, ಚಂದ್ರ ಅಥವಾ ಶುಕ್ರ ಅಶುಭ ಸ್ಥಾನದಲ್ಲಿದ್ದಾಗ ಅಥವಾ ಅಶುಭ ಗ್ರಹಗಳಿಂದ ಒಳಪಟ್ಟಾಗ ಅಥವಾ ದುಸ್ಥಾನಗಳು ಅಂತ ಹೇಳ್ತೀವಿ, ಅಂತಹ ದುಸ್ಥಾನಗಳಲ್ಲಿದ್ದಾಗ ಸ್ತ್ರೀ ಶಾಪ ಇದೆ ಅಂತ ನಮಗೆ ಗೊತ್ತಾಗತ್ತೆ. ಆ ಥರ ಸ್ತ್ರೀ ಶಾಪ ಇದೆ ಅಂತ ಗೊತ್ತಾದಾಗ ನಾವು ಅತೀ ಶೀಘ್ರವಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ಮಾಡ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ಜೀವನದಲ್ಲಿ ಬಹಳಷ್ಟು ಕಷ್ಟಗಳು, ಒಂದು ಯಾವುದೇ ಕೆಲಸಗಳು ಕೂಡ ಪೂರ್ಣಗೊಳ್ಳಲ್ಲ, ಮತ್ತು ಮನೆಯಲ್ಲಿ ಜಾಸ್ತಿಯಾಗಿ ಕಿರಿಕಿರಿಗಳು, ಮತ್ತು ಹೊರಗಡೆ ಹೆಣ್ಣು ಮಕ್ಕಳಿಂದ ಬಹಳ ತೊಂದರೆಗಳಾಗುವಂಥದ್ದು ಆಗತ್ತೆ. ಈ ಥರದ ಎಷ್ಟೋ ಉದಾಹರಣೆಗಳು ನಮ್ಮಲ್ಲಿ ಬಂದಿದೆ. ಹಾಗಾಗಿ ನಿಮ್ಮ ಜಾತಕದಲ್ಲಿ ಏನಾದರೂ ಸ್ತ್ರೀ ಶಾಪ ಇದೆ ಅಂತ ಗೊತ್ತಾದರೆ ಕೂಡಲೇ ಅದಕ್ಕೊಂದು ಪರಿಹಾರ ಮಾಡಿಸ್ಕೊಳ್ಳಿ. ನಮಸ್ಕಾರ.